ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಶಾಪಗ್ರಸ್ತ ರಾಜಕುಮಾರ ಕೆಂಪರಾಜ ಅರಸ್ ಅವರ ಬಗ್ಗೆ ಈಗಾಗಲೇ 2 ಸಂಚಿಕೆಗಳು ಬಂದಿವೆ. ಮೂರನೇ ಸಂಚಿಕೆಗೆ ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಉಚಿತವಾದ ಒಂದು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಅಪ್ಲೋಡ್ ಮಾಡಿರುವ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಸಂಚಿಕೆಗಳನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿ. ಜೊತೆಗೆ ಇಂಥ ಅಪರೂಪದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಮಗೂ ಸಾಕಷ್ಟು ಶ್ರಮ ಹಾಗೂ ವೆಚ್ಚ ತಗಲುತ್ತೆ. ನೀವು ಸಹ ನಮಗೆ ಆರ್ಥಿಕವಾಗಿ ಸಹಾಯ ಮಾಡಬಹುದು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕೆಂಪರಾಜ ಅರಸ್ ಅವರು ಕಪ್ಪು ಬಿಳುಪು ಯುಗದಲ್ಲಿ ಕನ್ನಡದಲ್ಲಿ ವರ್ಷಕ್ಕೆ 2 ಚಿತ್ರಗಳು ತಯಾರಾಗ್ತಾ ಇದ್ದಂಥ ಒಂದು ಕಾಲಘಟ್ಟದಲ್ಲಿ ಕನ್ನಡ ಚಿತ್ರಗಳನ್ನೇ ಉಸಿರಾಡಿ ಅದಕ್ಕಾಗಿ ಬೇಕಾದಷ್ಟು ತ್ಯಾಗವನ್ನು ಮಾಡಿದ್ರು. ಆ ಎಲ್ಲ ಕಥೆಯನ್ನು ನಿಮಗೆ 2 ಸಂಚಿಕೆಗಳಲ್ಲಿ ಸಾಕಷ್ಟು ಹೇಳಿದ್ದೀನಿ. ಅಲ್ಲಿ ಮೊದಲನೇ ಸಂಚಿಕೆಯನ್ನು ಹೇಳುವಾಗ ಅವರು ಹುಟ್ಟಿದ್ದು ಹುಣಸೂರು ಜಿಲ್ಲೆ ಕಲ್ಲಹಳ್ಳಿ ಅಂತ ನನ್ನಿಂದ ಒಂದು ತಪ್ಪು ಮಾಹಿತಿ ರವಾನೆಯಾಗಿದೆ. ಹುಣಸೂರು ಜಿಲ್ಲೆ ಅಲ್ಲ, ಹುಣಸೂರು ತಾಲೂಕು. ಅದನ್ನು ಒಬ್ಬ ವೀಕ್ಷಕ ಮಿತ್ರರು ನನಗೆ ತಿಳಿಯಪಡಿಸಿದ್ದಾರೆ. ಅಂದರೆ ಬಾಯಿ ತಪ್ಪಿನಿಂದಲೇ ಆಗಿರಬಹುದು ಅಥವಾ ಮಾಹಿತಿ ಕೊರತೆಯಿಂದ ಆಗಿರಬಹುದು. ತಪ್ಪು ತಪ್ಪೇ, ತಪ್ಪಾದ ಮೇಲೆ ತಪ್ಪನ್ನು ಒಪ್ಕೋಬೇಕು, ಜೊತೆಗೆ ಆ ತಪ್ಪನ್ನು ತಿದ್ಕೋಬೇಕು. ನನ್ನ ತಪ್ಪನ್ನು ನಾನು ತಿದ್ಕೊಂಡಿದ್ದೀನಿ. ನಮ್ಮ ತಪ್ಪುಗಳನ್ನು ನೀವು ಎತ್ತಿ ತೋರಿಸಿದಾಗ ಎರಡು ರೀತಿಯ ಅನುಭವಗಳಾಗುತ್ತೆ. ಒಂದು ಕಡೆ ಬೇಸರ ಆಗುತ್ತೆ, ನನ್ನಿಂದ ಇಂಥದ್ದೊಂದು ಅಚಾತುರ್ಯ ಜರುಗ್ತಲ್ಲ ಅಂತ. ಇನ್ನೊಂದು ಕಡೆ ಸಂತೋಷ ಆಗುತ್ತೆ, ಯಾಕೆಂದರೆ ನಮ್ಮ ಇಡೀ ಸಂಚಿಕೆಯನ್ನು ನೀವು ಮನಸಾರೆ ನೋಡಿ ಅಲ್ಲಿರುವ ಸಣ್ಣ ಸಣ್ಣ ಸಂಗತಿಗಳನ್ನು ಗಮನಿಸಿ ಅಲ್ಲಿರುವ ಸರಿ ತಪ್ಪುಗಳನ್ನು ನಮ್ಮ ಗಮನಕ್ಕೆ ತಂದಿದ್ದೀರಲ್ಲ ಅಂತ ಖುಷಿ ಕೂಡ ಆಗುತ್ತೆ. ನೋಡಿ, ಕೆಂಪರಾಜ ಅರಸ್ ಅವರು ಅಕ್ಷರಶಃ ಎಲೆಮರೆಯ ಕಾಯಿಯ ಹಾಗೆಯೇ ಇದ್ದು ಹೋದವರು. ಅವರನ್ನು ಕುರಿತಂತೆ BM Hanif ಅವರು ಕನ್ನಡ ಚಲನಚಿತ್ರರಂಗದ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಹೊರತಂದಿರುವಂಥ 75 ಪುಸ್ತಕಗಳ ಮಾಲಿಕೆಯಲ್ಲಿ ಒಂದು ಸುಂದರವಾದ ಪುಸ್ತಕವನ್ನು ಬರೆದಿದ್ದಾರೆ. ಹಾಗೂ ಆ ಪುಸ್ತಕದಲ್ಲಿರುವ ಮಾಹಿತಿಗಳನ್ನು ಇಟ್ಕೊಂಡು ನಾವು ಈ ಸಂಚಿಕೆಗಳನ್ನು ನಿಮ್ಮ ಮುಂದೆ ಉಣಬಡಿಸೋದಕ್ಕೆ ನಮಗೆ ಸಂತೋಷದಿಂದ ಅನುಮತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಾಹಿನಿಯ ಪರವಾಗಿ, ನಿಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಎರಡನೇ ಬಾರಿ ಕೆಂಪರಾಜ ಅರಸ್ ಅವರು ಮುಂಬೈಗೆ ಹೋಗಿದ್ದು, ಅಲ್ಲಿ ಇಬ್ಬರು ದಿಗ್ಗಜರನ್ನು ಭೇಟಿ ಮಾಡಿದ್ದು. ಒಬ್ಬರು ವಿ ಶಾಂತಾರಾಮ್ ಅವರು, ಇನ್ನೊಬ್ಬರು ದೇವಿಕಾ ರಾಣಿ. ಆ ಇಬ್ಬರು ಕೆಂಪರಾಜ ಅರಸರ ಪ್ರತಿಭೆಯನ್ನು ಮನಗಂಡು ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ರೂ ಕೂಡ ಸಿನಿಮಾಗಳಲ್ಲಿ ಅವಕಾಶ ಕೊಡಿ ಅಂತ ಕೇಳಿದ ತಕ್ಷಣ ಕುಂಟು ನೆಪಗಳನ್ನು ಹೇಳ್ತಾರೆ. ವಿ ಶಾಂತಾರಾಮ್ ಅವರು ನಿಮಗೆ ಹಿಂದಿ ಸರಿಯಾಗಿ ಮಾತಾಡೋದಕ್ಕೆ ಬರಲ್ಲ ಅನ್ನುವ ಕಾರಣವನ್ನು ಕೊಟ್ಟರೆ, ದೇವಿಕಾ ರಾಣಿಯವರು ನೀವು ತುಂಬ ಎತ್ತರದ ನಿಲುವಿನವರು, ನಿಮಗೆ ಸರಿ ಹೊಂದುವಂಥ ನಾಯಕಿಯನ್ನು ಹುಡುಕೋದು ಕಷ್ಟ, ಈ ರೀತಿಯ ಕುಂಟು ನೆಪಗಳನ್ನು ಹೇಳ್ತಾರೆ. ಆ ಇಬ್ಬರಿಗೂ ಸರಿಯಾದ ಒಂದು ಪ್ರತ್ಯುತ್ತರವನ್ನು ಕೊಟ್ಟು ಕೆಂಪರಾಜ ಅರಸ್ ಅವರು ಅಲ್ಲಿಂದ ಹೊರಬರ್ತಾರೆ. ಇದಾದ ಮೇಲೆ ಕೆಂಪರಾಜ ಅರಸ್ ಅವರು ಮೂರನೆಯ ಬಾರಿ ಭೇಟಿ ಮಾಡಿದ್ದು ಮೆಹಬೂಬ್ ಖಾನ್ ಅವರನ್ನು. ನ್ಯಾಷನಲ್ ಸ್ಟುಡಿಯೋದಲ್ಲಿ ಇದ್ದಂಥ ಮೆಹಬೂಬ್ ಖಾನ್ ಅವರು ಮುಂದೆ ಮದರ್ ಇಂಡಿಯಾ ಚಿತ್ರದಿಂದ ಭಾರತದಾದ್ಯಂತ ಪ್ರಸಿದ್ಧಿಯನ್ನು ಪಡೀತಾರೆ. ಅವರ ಬಳಿ ಕೆಂಪರಾಜ ಅರಸ್ ಅವರು ಹೋದಾಗ ಅವರು ತಮ್ಮ ಪತ್ನಿ ಸರ್ದಾರ್ ಅಖ್ತರ್ ಅವರನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇರ್ತಾರೆ. ಕೆಂಪರಾಜ ಅರಸ್ ಅವರ ನಿಲುವು, ಎತ್ತರದ ನಿಲುವು ಹಾಗೂ ಅವರ ಸುಂದರವಾದ ಮೂಗನ್ನು ನೋಡಿ ಮೆಹಬೂಬ್ ಖಾನ್ ಅವರು ತುಂಬ ಇಂಪ್ರೆಸ್ ಆಗ್ತಾರೆ. ಆಗಿ ಒಂದು 100 ಅಡಿಯಷ್ಟು ಸಿನಿಮಾ ಕೂಡ ತೆಗಿತಾರೆ. ಅಂದರೆ ಕೆಂಪರಾಜ ಅರಸ್ ಅವರ ಒಂದು ಅಭಿನಯವನ್ನು ಒಂದು ಸನ್ನಿವೇಶದಲ್ಲಿ 100 ಅಡಿಗಳಷ್ಟು ಚಿತ್ರೀಕರಣವನ್ನು ಮಾಡ್ತಾರೆ. 100 ಅಡಿ ಅಂದರೆ ಸುಮಾರು 1-1.5 ನಿಮಿಷಗಳಷ್ಟು ಅವಧಿಯ ಒಂದು ಚಿತ್ರೀಕರಣವನ್ನು ಮಾಡ್ತಾರೆ. ಅದನ್ನು ಮರುದಿನ ಸಂಸ್ಕರಿಸಿ ಜೊತೆಯವರೆಲ್ಲರಿಗೂ ತೋರಿಸ್ತಾರೆ. ಕೆಂಪರಾಜ ಅರಸ್ ಅವರಿಗೆ ನೀವು ಹಿಂದಿ ಹಾಗೂ ಉರ್ದು ಭಾಷೆಯನ್ನು ಕಲಿತರೆ ಖಂಡಿತವಾಗಿಯೂ ನಿಮಗೆ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅನ್ನುವ ಭರವಸೆಯನ್ನು ಕೂಡ ಕೊಡ್ತಾರೆ. ಕೆಂಪರಾಜ ಅರಸ್ ಅವರು ಆಗ ಪೂನಾ ಹಾಗೂ ಮುಂಬೈ ನಡುವೆ ಓಡಾಡ್ತಾ ಇರ್ತಾರೆ. ಮೆಹಬೂಬ್ ಖಾನ್ ಅವರ ಒಂದು ಆದೇಶದ ಮೇರೆಗೆ ಹಿಂದಿ, ಉರ್ದು ಜೊತೆಗೆ ಸಂಗೀತವನ್ನು ಕೂಡ ಕಲಿಯೋದಕ್ಕೆ ಆರಂಭ ಮಾಡ್ತಾರೆ. ಜೊತೆ ಜೊತೆಯಲ್ಲಿ ಹತ್ತಿರದ ಸ್ಟುಡಿಯೋಗಳಿಗೆಲ್ಲ ಭೇಟಿ ಕೊಡ್ತಾ ಇರ್ತಾರೆ. ಅಲ್ಲಿ ಅವತ್ತು ಹಿಂದಿ ಚಿತ್ರರಂಗದ ದಿಗ್ಗಜ ಕಲಾವಿದರ ಪರಿಚಯವನ್ನು ಮಾಡ್ಕೋತಾರೆ. ಜೊತೆಗೆ ಅಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ಅನೇಕ ನಿರ್ದೇಶಕರ ಕೆಲಸವನ್ನು ಹತ್ತಿರದಿಂದ ನೋಡಿ ಕೆಲಸವನ್ನು ಕಲಿತಾ ಹೋಗ್ತಾರೆ. ಅಮರ್ Studio, ಮೂವಿಟೋನ್ Studio, ಹೀಗೆ ಮುಂಬೈನಲ್ಲಿ ಚಲನಚಿತ್ರ ಚಟುವಟಿಕೆ ಗರಿಗೆದರಿದ್ದ ಆ ದಿನಗಳಲ್ಲಿ ಅನೇಕ ಸ್ಟುಡಿಯೋಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಪೃಥ್ವಿರಾಜ್ ಕಪೂರ್, ಪಹಾಡಿ ಸನ್ಯಾಲ್, ದುರ್ಗಾ ಖೋಟೆ, ಶೋಭನಾ ಸಮರ್ಥ್, KN Singh, Nargis, Suraiya, Noor Jahan ಇವರೆಲ್ಲರ ಪರಿಚಯವನ್ನು ಮಾಡ್ಕೋತಾ ಹೋಗ್ತಾರೆ. ಜೊತೆಗೆ ದೊಡ್ಡ ದೊಡ್ಡ ನಿರ್ದೇಶಕರ ಕೆಲಸವನ್ನು ನೋಡಿ ಕಲಿತಾ ಹೋಗ್ತಾರೆ. ಅದೇ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸಾಗರ್ ಥಿಯೇಟರ್ನ ಮಾಲೀಕರಾಗಿದ್ದಂಥ ಡಾಕ್ಟರ್ ಪಟೇಲ್ ಅವರು ಮುಂಬೈಗೆ ಭೇಟಿ ಕೊಡ್ತಾರೆ. ಸಾಗರ್ ಚಿತ್ರಮಂದಿರದಲ್ಲಿ ಅದಾಗಲೇ ಕೆಂಪರಾಜ ಅರಸ್ ಅವರು ನಾಯಕರಾಗಿ ಅಭಿನಯಿಸಿದ್ದ ಜೀವನ ನಾಟಕ ಚಿತ್ರ ಪ್ರದರ್ಶನಗೊಂಡಿರುತ್ತೆ. ಹಾಗಾಗಿ ಪಟೇಲ್ ಅವರು ತಮ್ಮ ಮಿತ್ರ ಜಸ್ವಂತ್ ಲಾಲ್ ಅವರಿಗೆ ಕೆಂಪರಾಜ ಅರಸರ ಪರಿಚಯವನ್ನು ಮಾಡಿಕೊಟ್ಟು, ಈತ ಕನ್ನಡದಲ್ಲಿ ಒಂದು ಸುಂದರವಾದ ಚಿತ್ರವನ್ನು ಮಾಡಿದ್ದಾರೆ, ಇವರಿಗೆ ಅವಕಾಶಗಳನ್ನು ಮಾಡಿಕೊಡಿ ಅಂತ ಕೇಳ್ತಾರೆ. ನೋಡಿ, ಕೆಂಪರಾಜ ಅರಸ್ ಅವರು ಮುಂಬೈಗೆ ಹೋಗಿ ಚಿತ್ರರಂಗವನ್ನು ಪ್ರವೇಶ ಮಾಡಬೇಕು ಅಂತ ಇದ್ದರೂ ಸಹ ಮಹಾತ್ಮ ಗಾಂಧಿಯವರಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿ ವಿದ್ಯಾರ್ಥಿ ದೆಸೆಯಲ್ಲಿಯೇ ಚರಕದಿಂದ ನೂಲೋದನ್ನು ಕಲಿತು ಖಾದಿ ಬಟ್ಟೆಯನ್ನು ಧರಿಸ್ತಾ ಇದ್ದಿದ್ದರಿಂದಾಗಿ ಮುಂಬೈಗೆ ಕೂಡ ಅದೇ ಒಂದು ಪೋಷಾಕಿನಲ್ಲಿ ಹೋಗಿರ್ತಾರೆ. ಜಸ್ವಂತ್ ಲಾಲ್ ಅವರು ಖಾದಿ ಕಚ್ಚೆ ಪಂಚೆ ಧರಿಸಿ ಮೇಲೆ ಜುಬ್ಬ ಧರಿಸಿದ್ದ ಕೆಂಪರಾಜ ಅರಸ್ ಅವರನ್ನು ನೋಡಿ ಪಟೇಲ್ ಅವರ ಹತ್ರ, ಈ ಮುದುಕನನ್ನು ಹೀರೋ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ ವ್ಯಂಗ್ಯವಾಡ್ತಾರೆ. ಆಗ ಪಟೇಲ್ ಅವರಿಗೆ ಕೋಪ ಬರುತ್ತೆ. ಅವ್ರು ಹೇಳ್ತಾರೆ, ಏನು ಮಾತಾಡ್ತಾ ಇದ್ದೀರಾ ನೀವು, ಆತನಿಗಿನ್ನೂ ಬರೀ 25 ವರ್ಷಗಳು ಮಾತ್ರ, ಆತನ ಪೋಷಾಕನ್ನು ನೋಡಿ ಅವನ ವಯಸ್ಸನ್ನು ನಿರ್ಧಾರ ಮಾಡಬೇಡಿ ಅಂತ. ಮುಂದೆ ಕೆಂಪರಾಜ ಅರಸ್ ಅವರಿಗೆ ಬಾಬುರಾವ್ ಪೈ ಅವರ ಪರಿಚಯವಾಗುತ್ತೆ. ಅವರು ರಾಮಶಾಸ್ತ್ರಿ ಎನ್ನುವ ಒಂದು ಸಿನಿಮಾ ಮಾಡುವ ಒಂದು ತಯಾರಿಯಲ್ಲಿರ್ತಾರೆ. ಆ ಚಿತ್ರದ ಒಂದು ಮುಖ್ಯ ಪಾತ್ರವನ್ನು ಕೊಡ್ತೀನಿ ಅಂತ ಭರವಸೆಯನ್ನು ಕೊಡ್ತಾರೆ. ಈ ಎಲ್ಲ ಭರವಸೆಗಳ ಜೊತೆಯಲ್ಲಿ ಕೆಂಪರಾಜ ಅರಸ್ ಅವರು ತಮ್ಮ ಹಿಂದಿ, ಉರ್ದು ಭಾಷಾ ಕಲಿಕೆ ಜೊತೆಗೆ ಸಂಗೀತದ ಒಂದು ಆಸಕ್ತಿಯನ್ನು ಬೆಳೆಸ್ಕೊಂಡು ಒಂದು ಒಳ್ಳೆಯ ದಿನ ಬರೋದಕ್ಕಾಗಿ ಕಾಯ್ತಾ ಇರ್ತಾರೆ. ಅದೇ ದಿನಗಳಲ್ಲಿ ಕೆಂಪರಾಜ ಅರಸ್ ಅವರಿಗೆ ನಜ್ಮುಲ್ ಹುಸೇನ್ ನಖ್ವಿ ಎನ್ನುವ ಒಬ್ಬ ನಿರ್ದೇಶಕರ ಪರಿಚಯ ಆಗುತ್ತೆ. ಅವರು ಪುನರ್ಮಿಲನ ಎನ್ನುವ ಒಂದು ಯಶಸ್ವಿ ಚಿತ್ರವನ್ನು ನಿರ್ದೇಶನ ಮಾಡಿರ್ತಾರೆ. ಆಗ ಜಯರಾಜ್ ಅವರು ಹೀರೋ ಆಗಿದ್ದಂಥ ಮತ್ತೊಂದು ಚಿತ್ರವನ್ನು ನಿರ್ದೇಶನ ಮಾಡ್ತಾ ಇರ್ತಾರೆ. ಆ ಚಿತ್ರದಲ್ಲಿ ಒಂದು ಮುದುಕನ ಪಾತ್ರವನ್ನು ಕೆಂಪರಾಜ ಅರಸ್ ಅವರಿಗೆ ಕೊಡ್ತಾರೆ. ಚಲನಚಿತ್ರರಂಗದಲ್ಲಿ ಎಲ್ಲ ರೀತಿಯ ಅನುಭವವನ್ನು ಪಡೆಯೋದೇ ನನ್ನ ಒಂದು ಕೆಲಸ ಅಂತ ನಂಬಿದ್ದಂಥ ಕೆಂಪರಾಜ ಅರಸ್ ಅವರು ಆ ಪಾತ್ರವನ್ನು ನಿರಾಕರಣೆ ಮಾಡದೆ ಒಂದು ತಮ್ಮ ವಯಸ್ಸಿಗೆ ಮೀರಿದ ಪಾತ್ರವಾದರೂ ಸಹ ಅದನ್ನು ನಿಭಾಯಿಸ್ತಾರೆ. ಆ ಪಾತ್ರವನ್ನು ನಿರ್ವಹಣೆ ಮಾಡುವ ಸಂದರ್ಭದಲ್ಲಿ ಕೆಂಪರಾಜ ಅರಸ್ ಅವರ ಅಭಿನಯ ಸಾಮರ್ಥ್ಯವನ್ನು ಕಂಡು ನಕ್ವಿ ಅವರು ಹೇಳ್ತಾರೆ, ನಿಮ್ಮ ಈ ಅಭಿನಯ ಸಾಮರ್ಥ್ಯವನ್ನು ನೋಡಿದ ಮೇಲೆ ನಿಮಗೆ ನಾನು ಕೊಟ್ಟ ಪಾತ್ರ ಬಹಳ ಚಿಕ್ಕದು ಅನಿಸುತ್ತೆ, ಮುಂದೆ ನಾನು ಸಿನಿಮಾ ಮಾಡಿದಾಗ ನಿಮಗೆ ನಾಯಕನ ಪಾತ್ರವನ್ನೇ ಕೊಡ್ತೀನಿ ಅಂತ ಮತ್ತೊಂದು ಭರವಸೆಯನ್ನು ಕೊಡ್ತಾರೆ. ಈ ರೀತಿಯ ಭರವಸೆಗಳನ್ನೆಲ್ಲ ನಂಬಿ ತಮ್ಮ ಕಲಿಕೆಯನ್ನು ಮುಂದುವರಿಸಿದಂಥ ಕೆಂಪರಾಜ ಅರಸ್ ಅವರು ಒಂದು ಸಂದರ್ಭದಲ್ಲಿ ಒಂದು ಸಂಗೀತ ಕಚೇರಿಗೆ ಹೋಗ್ತಾರೆ. ಒಂದು ಮದುವೆ ಮನೆಯಲ್ಲಿ ಹೀರಾಬಾಯಿ ಬರೋಡ್ಕರ್ ಅವರ ಸಂಗೀತ ಕಚೇರಿ ಇರುತ್ತೆ. ಅಲ್ಲೆಲ್ಲ ಸಂಗೀತ ಕಚೇರಿ ಅಂದರೆ ರಾತ್ರಿ ತಡವಾಗಿ ಆರಂಭ ಆಗುತ್ತೆ, ಬೆಳಗಿನ ಜಾವದ ಹೊತ್ತಿಗೆ ಮುಗಿಯುತ್ತೆ. ಹಾಗೆ ಈ ಕಚೇರಿ ಮುಗಿದಾಗ ಸುಮಾರು ಬೆಳಗಿನ ಜಾವ 4 ಗಂಟೆ ಆಗಿರುತ್ತೆ. ತಮ್ಮ ಮಿತ್ರನ ಜೊತೆ ಕೆಂಪರಾಜ ಅರಸ್ ಅವರು ಆ ಒಂದು ಕಚೇರಿಗೆ ಹೋಗಿರ್ತಾರೆ. ಆ ಕಚೇರಿಯನ್ನು ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಸೈಕಲ್ನಲ್ಲಿ ಮಿತ್ರರಿಬ್ಬರು ಬರ್ತಾ ಇರ್ತಾರೆ. ಆ ದಿನಗಳಲ್ಲಿ ಸೈಕಲ್ ಓಡಿಸುವವರು ಒಂದು ಲೈಟನ್ನು ಇಟ್ಕೋಬೇಕಾಗಿತ್ತು. ಆದರೆ ಇವರ ಬಳಿ ಅದಕ್ಕೆ ದೀಪ ಇರಲಿಲ್ಲ. ಹಾಗಾಗಿ ಪೊಲೀಸರು ಇವರನ್ನು ಅಡ್ಡ ಹಾಕ್ತಾರೆ. ಪೊಲೀಸರು ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡಿರ್ತಾರೆ. ಕೆಂಪರಾಜ ಅರಸ್ ಅವರ ಮಿತ್ರರು ಸ್ವಲ್ಪ ಪೊಲೀಸರೊಂದಿಗೆ ತಮ್ಮ ಕಷ್ಟವನ್ನು ಹೇಳಿಕೊಂಡು ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಅವರು ಬಿಡ್ತಾ ಇದ್ರು ಏನೋ. ಅದು ಸ್ವಾತಂತ್ರ್ಯ ಪೂರ್ವ ಭಾರತದ ಸಂದರ್ಭದಲ್ಲಿ ನಡೆದಂಥ ಒಂದು ಘಟನೆ. ಆದರೆ ಆ ಮಿತ್ರರಿಗೆ ಸ್ವಲ್ಪ ಕೋಪ ಜಾಸ್ತಿ, ಹಾಗಾಗಿ ಪೊಲೀಸರಿಗೆ ಹಿಗ್ಗಾಮುಗ್ಗ ಬೈತಾರೆ. ತಮ್ಮನ್ನು ಬೈದಿದ್ದೇ ಸಾಕು ಅಂತ ಹೇಳಿ ಪೊಲೀಸರು ಆ ಮಿತ್ರನನ್ನು ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾರೆ. ತಮ್ಮ ಮಿತ್ರನನ್ನು ಬಿಡಿಸ್ಕೊಂಡು ಬರುವ ಸಲುವಾಗಿ ಕೆಂಪರಾಜ ಅರಸ್ ಅವರು ಸಹ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ನೋಡಿದಾಗ ಪೊಲೀಸ್ ಸ್ಟೇಷನ್ನಲ್ಲಿ ಕೆಂಪರಾಜ ಅರಸ್ ಅವರ ಮಿತ್ರನಿಗೆ ಪೊಲೀಸರು ಚೆನ್ನಾಗಿ ದೊಣ್ಣೆ ಸೇವೆಯನ್ನು ಮಾಡಿರ್ತಾರೆ. ಅದನ್ನು ಕಂಡ ಕೆಂಪರಾಜ ಅರಸ್ ಅವರಿಗೂ ಕೋಪ ಬರುತ್ತೆ. ಮೊದಲೇ ಗಾಂಧಿವಾದಿ, ಜೊತೆಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿದ್ದಂಥವರು, ಅವರಿಗೆ ಈ ಬ್ರಿಟಿಷರ ಅಡಿಯಾಳಾದ ಪೊಲೀಸರು ನಮ್ಮ ಮೇಲೆ ಹೀಗೆ ದೌರ್ಜನ್ಯ ಮಾಡ್ತಾರಲ್ಲ ಅಂತ ಕೋಪ ಬರುತ್ತೆ. ಹಾಗಾಗಿ ಕೂಗಾಡ್ತಾರೆ. ಸೈಕಲ್ಲಿಗೆ ದೀಪ ಇಲ್ಲದೆ ಸೈಕಲನ್ನು ಚಲಾವಣೆ ಮಾಡಿದ್ರೆ ನೀವು ಅದಕ್ಕೆ ಮಾತ್ರ ಕೇಸನ್ನು ಹಾಕಬೇಕು, ಕೋರ್ಟಿಗೆ ಹಾಜರುಪಡಿಸ್ಬೇಕು. ಆದರೆ ನೀವು ಹೇಗೆ ಅವನ ಮೇಲೆ ಕೈ ಮಾಡಿದ್ರಿ, ಹೇಗೆ ದೌರ್ಜನ್ಯ ಮಾಡಿದ್ರಿ, ಹೇಗೆ ಏಟು ಹೊಡೆದ್ರಿ ಅಂತ ಕೇಳ್ತಾರೆ. ಹಾಗೆ ಕೇಳಿದ್ದೇ ಸಾಕಾಯಿತು, ಕೆಂಪರಾಜ ಅರಸ್ ಅವರನ್ನು ಬಂಧಿಸಿ ಕಾರಾಗೃಹದಲ್ಲಿಡ್ತಾರೆ. ಮರುದಿನ ಬೆಳಗ್ಗೆ ಇಬ್ಬರನ್ನು ಕೋರ್ಟಿಗೆ ಹಾಜರುಪಡಿಸ್ತಾರೆ. ನೋಡಿ, ಕೆಂಪರಾಜ ಅರಸ್ ಅವರ ಉಡುಗೆ ತೊಡುಗೆ ನಾನು ಆಗಲೇ ಹೇಳಿದ ಹಾಗೆ ಖಾದಿ ಪಂಚೆ ಜುಬ್ಬ ಧರಿಸಿದ್ದಂಥವರು, ಗಾಂಧಿವಾದಿ ಅಂತ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ಬ್ರಿಟಿಷರ ಅಡಿಯಾಳಾಗಿ ಕೆಲಸ ಮಾಡ್ತಾ ಇದ್ದಂಥ ಪೊಲೀಸರಿಗೆ ಇವರು ಈ ರೀತಿ ರೋಪ್ ಹಾಕಿದಾಗ ಈ ಸ್ವಾತಂತ್ರ್ಯ ಚಳುವಳಿಗಾರರು ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡ್ತಾರೆ, ನಮಗೆ ಹಿಗ್ಗಾಮುಗ್ಗ ಬೈತಾರೆ ಅಂತ ಹೇಳಿ ಅವರನ್ನು ಸ್ವಲ್ಪ ಹೆಚ್ಚಾಗಿಯೇ ಶಿಕ್ಷೆ ಕೊಟ್ಟು ಮರುದಿನ ನ್ಯಾಯಾಲಯಕ್ಕೆ ಹಾಜರುಪಡಿಸಿರ್ತಾರೆ. ಆ ಸಂದರ್ಭದಲ್ಲಿ ಕೆಂಪರಾಜ ಅರಸ್ ಅವರ ಚಿಕ್ಕಪ್ಪ ಸುಬ್ರಹ್ಮಣ್ಯ ರಾಜ ಅರಸ್ ಅವರು, ಕನ್ನಡದ ಒಬ್ಬ ಸಾಹಿತಿ ಚದುರಂಗ ಅವರು, ಮುಂದೆ Raj Kumar ಅವರ ನಾಯಕತ್ವದಲ್ಲಿ ಸರ್ವಮಂಗಳ ಚಿತ್ರವನ್ನು, ತಮ್ಮದೇ ಆದ ಕಾದಂಬರಿ ಆಧಾರಿತ ಚಿತ್ರವನ್ನು ತೆರೆಗೆ ತಂದಂಥ ನಿರ್ದೇಶಕರು. ಅವರು ಒಂದು ಲಾ ಪರೀಕ್ಷೆ ಬರೆಯೋದಕ್ಕೋಸ್ಕರ ಪೂನಾದಲ್ಲಿರ್ತಾರೆ. ಅವರಿಗೆ ತಮ್ಮ ಅಣ್ಣನ ಮಗ ಈ ರೀತಿ ಒಂದು ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ವಿಚಾರ ಗೊತ್ತಾಗುತ್ತೆ. ಅವರು ಹೋಗಿ ಜಾಮೀನು ಕೊಟ್ಟು ಕೆಂಪರಾಜ ಅರಸ್ ಅವರನ್ನು ಬಿಡಿಸ್ಕೊಂಡು ಬರ್ತಾರೆ. ಇದಾದ ಮೇಲೆ ಕೆಂಪರಾಜ ಅರಸ್ ಅವರು ಅನಿವಾರ್ಯವಾಗಿ ಪೂನಾ ಹಾಗೂ ಬಾಂಬೆಯ ತಮ್ಮ ಪ್ರವಾಸವನ್ನು ಮುಗಿಸಿ ಅಲ್ಲಿಂದ ಮತ್ತೆ Karnataka ಕ್ಕೆ ಮರಳಬೇಕಾಗುತ್ತೆ. ಮುಂಬೈ ಸಹವಾಸ ಸಾಕು ಅಂತ ಹೇಳಿ ಮೈಸೂರಿಗೆ ಮರಳಿದ ಕೆಂಪರಾಜ ಅರಸ್ ಅವರನ್ನು ಸಿನಿಮಾಗೆ ಸಂಬಂಧಪಟ್ಟ ವ್ಯಕ್ತಿಗಳು ಸಂಪರ್ಕ ಮಾಡ್ತಾನೇ ಇರ್ತಾರೆ, ಆಗಾಗ ಕರಿತಾನೇ ಇರ್ತಾರೆ. ಅದೇ ದಿನಗಳಲ್ಲಿ ಬೆಂಗಳೂರು ಮೂಲದ HM ರೆಡ್ಡಿಯವರು ಮೈಸೂರಿನಂಥ ಒಂದು ಪ್ರಕೃತಿ ಸೌಂದರ್ಯ ಇರುವಂಥ ನಗರದಲ್ಲಿ ಯಾವುದೇ ಒಂದು Studio ಇಲ್ಲದೆ ಇರೋದು ಒಂದು ಖೇದಕರ ವಿಚಾರ, ಇಲ್ಲೊಂದು Studio ಮಾಡೋಣ ಅಂತ ಹೇಳಿ ಕೆಂಪರಾಜ ಅರಸ್ ಅವರಿಗೆ, ನಿಮ್ಮ ಚಿಕ್ಕಮ್ಮ ಲೀಲಾವತಿಯವರಿದ್ದಾರಲ್ಲ, ಅವರ ಅರಮನೆ ಒಂದಿದೆಯಲ್ಲ, ಆ ಅರಮನೆಯನ್ನು ಬಾಡಿಗೆಗೆ ಕೊಡಿಸಿ ನಾನಲ್ಲಿ Studio ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಚಿತ್ತರಂಜನ್ ಮಹಲ್ ಎನ್ನುವ ಒಂದು ಅರಮನೆ. ಆ ಅರಮನೆ ಒಂದು ಸಿನಿಮಾದ ಕಾರಣಕ್ಕೆ ಮೈಸೂರಿನಾದ್ಯಂತ ಅವತ್ತು ಪ್ರಸಿದ್ಧವಾಗಿತ್ತು. ಬ್ರಿಟನ್ನಿನ ಒಂದು ಸಂಸ್ಥೆ ಎಲಿಫೆಂಟ್ ಬಾಯ್ ಎನ್ನುವ ಒಂದು ಚಿತ್ರವನ್ನು ಮೈಸೂರಿನಲ್ಲಿ ಬಂದು ಚಿತ್ರೀಕರಣ ಮಾಡ್ತಾರೆ. ಆ ಚಿತ್ರದಲ್ಲಿ ಮೈಸೂರಿನ ಅರಮನೆಯ ಮಾವುತನ ಮಗ ಸಾಬು ದಸ್ತಗೀರ್ ಎನ್ನುವ ಹುಡುಗನನ್ನು ಒಂದು ಪ್ರಮುಖ ಪಾತ್ರವನ್ನಾಗಿಟ್ಕೊಂಡು ಆ ಸಿನಿಮಾ ಮಾಡ್ತಾ ಇರ್ತಾರೆ. ಹಾಗಾಗಿ ಸಾಕಷ್ಟು ಪ್ರಸಿದ್ಧಿಗೆ ಬಂದಿರುತ್ತೆ.
ಈ ಎಲಿಫೆಂಟ್ ಬಾಯ್ ಚಿತ್ರದ ಬಗ್ಗೆ ಹಾಗೂ ಕನ್ನಡಿಗನಾದ ಸಾಬು ದಸ್ತಗೀರ್ ಬ್ರಿಟನ್ನಿಗೆ ಹೋಗಿ ಹಾಲಿವುಡ್ಗೆ ಹೋಗಿ ಸಾಹಸಗಳನ್ನು ಮೆರೆದಂಥ ಕಥೆಯನ್ನು ನಮ್ಮ ಸೋದರ ವಾಹಿನಿಯಾದ ಸಿನೆರಮಾ ಪಿಕ್ಚರ್ಸ್ ವಾಹಿನಿಯಲ್ಲಿ ಸದ್ಯದಲ್ಲಿಯೇ ಒಂದು ಸಂಚಿಕೆಯಲ್ಲಿ ಸಾದರಪಡಿಸ್ತೀವಿ. ಇಲ್ಲಿ ಚಿತ್ತರಂಜನ್ ಮಹಲನ್ನು HM Reddy ಅವರಿಗೆ Studio ಸ್ಥಾಪನೆಗೆ ಕೊಡಿಸುವಲ್ಲಿ ಕೆಂಪರಾಜ ಅರಸ್ ಅವರು ಯಶಸ್ವಿಯಾಗ್ತಾರೆ. ಹೀಗೆ ಮೈಸೂರು ಮೂವಿಟೋನ್ Studio ಯೋಜನೆ ಸಿದ್ಧವಾಗುತ್ತೆ. ಅದೇ ಸಂದರ್ಭದಲ್ಲಿ ನೂಲಿನ ವ್ಯಾಪಾರ ಮಾಡ್ತಾ ಸಾಕಷ್ಟು ಲಾಭವನ್ನು ಗಳಿಸಿದ್ದಂಥ ವಿ ನಾರಾಯಣ್ ಎನ್ನುವ ಒಬ್ಬ ವ್ಯಕ್ತಿ ಕೂಡ ಇವರ ಜೊತೆ ಸೇರ್ಕೋತಾರೆ. ಅವರು ನಾರಾಯಣ್ ಅವರು ಆ ದಿನಗಳಲ್ಲಿ ಜಯಂತಿ ಫಿಲ್ಮ್ ಕಾರ್ಪೊರೇಷನ್ ಎನ್ನುವ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ರಾಜ್ಯದಾದ್ಯಂತ ಷೇರು ಸಂಗ್ರಹದಲ್ಲಿ ತೊಡಗಿರ್ತಾರೆ. ಆ ದಿನಗಳಲ್ಲೆಲ್ಲ ಕಂಪನಿ ಸ್ಥಾಪನೆ ಮಾಡಬೇಕಾದ್ರೆ ಈ ರೀತಿ ಷೇರನ್ನು ಸಂಗ್ರಹ ಮಾಡಿ ಸಾರ್ವಜನಿಕರ ಹಣದಲ್ಲಿ ಸಂಸ್ಥೆಗಳನ್ನು ಕಟ್ಟುವಂಥ ಒಂದು ಪರಿಪಾಠ ಇತ್ತು. ಅದನ್ನೇ ನಾರಾಯಣ ಅವರು ಮಾಡ್ತಾ ಇರ್ತಾರೆ. ಆ ಕೆಲಸದಲ್ಲಿ ಕೂಡ ಕೆಂಪರಾಜ ಅರಸ್ ಅವರು ಅವರಿಗೆ ನೆರವನ್ನು ನೀಡ್ತಾರೆ. ಅದೇ ದಿನಗಳಲ್ಲಿ ಪರಾಯ ಧನ್ ಎನ್ನುವ ಒಂದು ಹಿಂದಿ ಚಿತ್ರ ತೆರೆಗೆ ಬರುತ್ತೆ. ಅದರ ಹಂಚಿಕೆಯ ಹಕ್ಕುಗಳನ್ನು ನಾರಾಯಣ್ ಅವರು 60,000 ರೂಪಾಯಿಗಳನ್ನು ಆ ಕಾಲಕ್ಕೆ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟು ಹಂಚಿಕೆಯನ್ನು ಪಡೆದಿರ್ತಾರೆ. ಆದರೆ ಅದರಿಂದ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾರೆ. ಅದೇ ದಿನಗಳಲ್ಲಿ ರೆಡ್ಡಿಯವರು ಮೈಸೂರಿನ ಸಹವಾಸ ಸಾಕು ಅಂತ ಹೇಳಿ ಮದ್ರಾಸ್ ಕಡೆಗೆ ಹೊರಡ್ತಾರೆ. ನಾರಾಯಣ್ ಅವರು ಆ ಸ್ಟುಡಿಯೋವನ್ನು ನಡೆಸ್ತಾ ಇರ್ತಾರೆ. ಆದರೆ ಅಕಾಲ ಮರಣಕ್ಕೆ ತುತ್ತಾಗಿದ್ದರಿಂದಾಗಿ ಆ Studio ಕೂಡ ಬಾಗಿಲನ್ನು ಮುಚ್ಚತ್ತೆ. ಅಂದರೆ ಸಿನಿಮಾ ಅಭಿನಯದ ಜೊತೆ ಜೊತೆಯಲ್ಲಿ ಕನ್ನಡ ಚಿತ್ರರಂಗ ಬೆಳೆಯುವ ನಿಟ್ಟಿನಲ್ಲಿ ಒಂದು Studio ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಕೂಡ ಕೆಂಪರಾಜ ಅರಸ್ ಅವರ ಶ್ರಮವನ್ನು ನಾವು ಕಾಣಬಹುದು. ಮುಂದೆ ಕೆಂಪರಾಜ ಅರಸ್ ಅವರು ಕನ್ನಡದಲ್ಲಿ ಮಹತ್ವಾಕಾಂಕ್ಷೆಯಿಂದ ನಿರ್ಮಾಣ ಮಾಡಿದಂಥ ರಾಜ ವಿಕ್ರಮ, ನಳದಮಯಂತಿ, ಜಲದುರ್ಗ ಈ ಚಿತ್ರಗಳ ಸ್ವಾರಸ್ಯಕರವಾದ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.